ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರ ಹಾಗೂ ನಿವೃತ್ತ ನೌಕರರ ಸಂಘ ಮತ್ತು ಸ್ಟಾರ್ ಆಫ್ ಲಕ್ಷ್ಮೇಶ್ವರ ತಾಲೂಕು ಮಕ್ಕಳ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನವೆಂಬರ್ ಮೂವತ್ತು ಶನಿವಾರದಂದು ಹಿರಿಯ ನಾಗರಿಕರ ಹುಟ್ಟುಹಬ್ಬ ಹಾಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಲಕ್ಷ್ಮೇಶ್ವರ ಪಟ್ಟಣದ ಬಾಳಿಕಾಯಿಯವರ ಮಿಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಕ್ಕಳ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷ ನಾಗರಾಜ್ ಹಣಗಿಯವರು ಮಾತನಾಡಿ, ಜೀವನದಲ್ಲಿ ನಗು ಮುಖ್ಯ, ನಗು ಕಷ್ಟಗಳಿಗೆ ಸುಲಭ ಪರಿಹಾರ ದೊರಕಿಸುತ್ತದೆ, ಯಾವಾಗಲೂ ಮುಖದ ಮೇಲೆ ಮಗುವಿನ ನಗೆ ಇರಲಿ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸೋಮೇಶ್ವರ ಭಕ್ತರ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಚಮ್ಮಣ್ಣ ಬಾಳಿಕಾಯಿರವರು ಮಾತನಾಡಿ, ಕಷ್ಟ ಸುಖವನ್ನು ಸ್ವೀಕರಿಸಿದಂತೆ ಕಷ್ಟವನ್ನು ಸಹಿಸುವ ಗುಣವನ್ನು ಬೆಳೆಸಿಕೊಳ್ಳುವುದು ಅಗತ್ಯ ಎಂದರು. ಈ ವೇಳೆ ವಿಶೇಷ ಆಹ್ವಾನಿತರಾದ ನಿವೃತ್ತ ಶಿಕ್ಷಕ ಸಾಹಿತಿ ಪೂರ್ಣಾಜಿ ಕರಾಟೆಯವರು ಮಾತನಾಡಿ, ಹಿರಿಯ ನಾಗರಿಕರು ಯಾರ ಮೇಲೂ ಅವಲಂಬಿತರಾಗದೆ ಆತ್ಮವಿಶ್ವಾಸದಿಂದ ಜೀವನ ಸಾಗಿಸಬೇಕು ಎಂದು ಹೇಳಿದರು. ಹಿರಿಯ ನಾಗರಿಕರಿಗೆ ಸಂಘದಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಸಂಘದಲ್ಲಿ ಮುನ್ನೂರಕ್ಕೂ ಅಧಿಕ ಸದಸ್ಯರಿದ್ದಾರೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಂದ ಹಿರಿಯ ನಾಗರಿಕರಿಗೆ ಇರುವ ಸೌಲಭ್ಯಗಳ ಕುರಿತು ತಿಳಿಸಲಾಗುವುದು ಎಂದು ಸಂಘದ ಅಧ್ಯಕ್ಷರಾದ ಸಿ ಆರ್ ಲಕ್ಕುಂಡಿಮಠರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಮಹಿಳಾ ಅಧ್ಯಕ್ಷರಾದ ಶಕುಂತಲಾ ಅಳಗವಾಡಿ, ನಿವೃತ್ತ ಶಿಕ್ಷಕಿಯರು ಸುರೇಶ್ ರಾಜನಾಯ್ಕರ್, ಚನ್ನಪ್ಪ ಕೋಲ್ಕರ್, ನೀಲಪ್ಪ ಕರ್ಜಕಣ್ಣವರ್, ಕೆ ಎಸ್ ಕುಲಕರ್ಣಿ, ಸಂಘದ ಗೌರವ ಅಧ್ಯಕ್ಷರಾದ ಹೇಮಗಿರಿ ಮಠ್, ಮಹಾದೇವಪ್ಪ ಪಾತಾಳಿ, ಚಂದ್ರಣ್ಣ ನಾರಾಯಣ್ ಭಟ್, ಅಲ್ತಾಫ್ ಹುಸೇನ್ ಹವಾಲ್ದಾರ್, ಸಿ ಎಸ್ ಕೋಟಿಮಠ್ ಹಲವರು ಉಪಸ್ಥಿತರಿದ್ದರು.
ಮತದಾರರು ನಮ್ಮ ಪ್ರಪಾತಕ್ಕೆ ತಳ್ಳಿಬಿಟ್ರೆ ಈಗ ಅದರಿಂದ ಎದ್ದು ಬರ್ದ ವಜ್ಜೆ ಐತಿ ನಮಗೆ. ನಮ್ಮ ತಲೆ ಒಳಗೆ ಧರ್ಮ ತುಂಬ್ಯಾರ, ಜಾತಿ ತುಂಬ್ಯಾರ, ಏನೇನೇನೋ ತುಂಬಿಟ್ರ. ನಾವು ಅವ್ರಿಗೆ ಹೋಗ್ಬಿಟ್ಟೇವಿ ಅವ್ರ ಕಡೆ. ಈಗ ಅದರಿಂದ ಹೆಂಗೆ ಬರ್ಬೇಕು ಅನ್ನೋದು ನಾವು ವಿಚಾರ ಮಾಡ್ಬೇಕು ಹೊರತು ಅದನ್ನ ಅವ್ರು ಕಲಿಸ್ಕೊಡೋದಿಲ್ಲ. ಈಗ ರಾಜಕಾರಣಿಗಳ ಬಗ್ಗೆ ಎರಡು ಚುಟುಕ ನನ್ನ ಕಡೆಗೆ. ರಾಜಕಾರಣಿ ಭಾಷಣ ಮಾಡುವಾಗ ಒಬ್ಬ ಚಪ್ಪಲಿ ಎಸಿತಾನ, ಒಬ್ಬ ರಾಜಕಾರಣಿ ಭಾಷಣ ಮಾಡಿರ್ತಾನೆ, ಒಬ್ಬ ಚಪ್ಪಲಿ ಎಸಿತಾನ. ಅವಾಗ ರಾಜಕಾರಣಿ ಇನ್ನೊಂದು ಚಪ್ಪಲಿ ಎಷ್ಟು ಬಿಡಪ್ಪ ಮರಿಯ, ಎರಡು ಹಾಕೊಂಡು ತಿರುಗಾಡ್ತೇನೆ ಅಂತ ಹೇಳ್ತಾನೆ. ಒಂದೇ ಚಪ್ಪಲಿ ಬೇಡ, ಅದೊಂದು ಚಪ್ಪಲಿ ಮುಗಿದ್ ಬಿಡು ಹಾಕೊಂಡು ತಿರುಗಾಡ್ತೇನೆ ನಾನು ಅಂದ್ರೆ ಅಷ್ಟು ನಾಚಿಕೆಟ್ಟ ಅಂತ ಲೆಕ್ಕ ಅದು ರಾಜಕಾರಣಿ ಜೋಕು. ಆಮೇಲೆ ಅಧಿವೇಶನ ನಡೆದಿರ್ತೈತಿ ಒಂದ್ಸಲ, ಒಬ್ಬರ ಆಮೇಲೆ ಮಂತ್ರಿ ಒಬ್ಬರು ಪಿ ಎ ಬಂದು ಹೇಳ್ತಾನೆ, ಒಂದೈತಿ ಚಿಂತೆ ತಾವು ಪರಿಹಾರ ಆಗ್ತಾವ. ಚಿಂತೆ ನಮ್ಗೆ ಏನಾಗ್ತದಪ್ಪ, ನಗು ನಗುವಿನ ನಮ್ಗೆ ಅನೇಕ ಒಂದು ಉಪಯೋಗ ಅದಾವು. ನಗುದ್ರಿಂದ ನಮ್ಮ ಆರೋಗ್ಯ ಸುಧಾರಿಸೈತಿ.
ನೀ ಹುಟ್ಟಿ ಹರಿಯುವೆ ನದಿ ಬಿಂದ ತರುತ್ತದೆ ಎಲ್ಲೆಲ್ಲೂ ಆನಂದ. ಹಸಿರಿನ ಬೆಳೆ ತಂದು ಕುಡಿಯುವ ಜಲ ತಂದು ಚೆಲ್ಲುವೆ ನಗೆಯೆಂಬ ಶ್ರೀಗಂಧ. ಧುಮುಕುತ ವೇಗದ ಜಲಪಾತದಲ್ಲಿ ವಿದ್ಯುತ್ ನೀಡುವೆ, ಬಯಲಲ್ಲಿ ಕಾಡಲಿ ಕಲಕಲ ಹರಿಯುತ್ತ ನಾಟ್ಯವ ಮಾಡುವೆ. ಮಂದಗಾಮಿನಿ ಶಾಂತಿವಾಹಿನಿ ಚಿರನೂತನ ಚೇತನದಾತೆಯು ನೀನೆ ದಕ್ಷಿಣ ಮಂದಾಕಿನಿ.